ಕೊಲ್ಲೂರು ಮೂಕಾಂಬಿಕಾ ಮೊರೆ ಹೋಗಿದ್ದಾರೆ ದರ್ಶನ್ ಪತ್ನಿ. ಕಳೆದ ರಾತ್ರಿ ಕೊಲ್ಲೂರು ಮೂಕಾಂಬಿಕಾ ದೇಗುಲಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಆಪ್ತರ ಜೊತೆ ಮೂಕಾಂಬಿಕಾ ದರ್ಶನವನ್ನ ಪಡೆಯೋಕೆ ಮುಂದಾಗಿದ್ದಾರೆ ದರ್ಶನ್ನ ಪತ್ನಿ ವಿಜಯಲಕ್ಷ್ಮಿ. ಪತಿ ದರ್ಶನ್ಗಾಗಿ ನವಚಂಡಿಕಾ ಹೋಮವನ್ನ ಕೂಡ ಏರ್ಪಡಿಸಿದ್ದಾರೆ. ಮೂಕಾಂಬಿಕಾ ದೇಗುಲದಲ್ಲಿ ಇವತ್ತು ನವಚಂಡಿಕಾ ಹೋಮವನ್ನ ನೆರವೇರಿಸೋಕೆ ಈಗ ಮುಂದಾಗಿದ್ದಾರೆ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಸಂಕಲ್ಪ ಹಾಗೆ ಪಾರಾಯಣವನ್ನ ನಡೆಸೋಕೆ ಈಗ ಮುಂದಾಗಿದ್ದಾರೆ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಮೂಕಾಂಬಿಕಾ ದೇಗುಲಕ್ಕೆ ನಿನ್ನೆ ದರ್ಶನ್ ಅವರ ಪತ್ನಿ ಭೇಟಿಯನ್ನ ಕೊಟ್ಟಿದ್ದಾರೆ. ಇವತ್ತು ನವಚಂಡಿಕಾ ಹೋಮ ಹಾಗೆ ಸಂಕಲ್ಪ ಪಾರಾಯಣವನ್ನ ನೆರವೇರಿಸೋಕೆ ಮುಂದಾಗಿದ್ದಾರೆ. ಕೊಲ್ಲೂರು ಮೂಕಾಂಬಿಕಾ ಮೊರೆ ಹೋಗಿದ್ದಾರೆ ದರ್ಶನ್ನ ಪತ್ನಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಈಗ ಜೈಲು ಪಾಲಾಗಿದ್ದಾರೆ. ಅದರ ಬೆನ್ನಲ್ಲೇ ಈಗ ದರ್ಶನ್ನ ಪತ್ನಿ ವಿಜಯಲಕ್ಷ್ಮಿ ಕೊಲ್ಲೂರು ಮೂಕಾಂಬಿಕಾ ಮೊರೆ ಹೋಗಿದ್ದಾರೆ. ಕಳೆದ ರಾತ್ರಿ ಕೊಲ್ಲೂರು ಮೂಕಾಂಬಿಕಾ ದೇಗುಲಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಆಪ್ತರ ಜೊತೆ ಮೂಕಾಂಬಿಕಾ ದರ್ಶನವನ್ನ ಕೂಡ ಪಡೆದುಕೊಂಡಿದ್ದಾರೆ ವಿಜಯಲಕ್ಷ್ಮಿ. ಪತಿ ದರ್ಶನ್ಗಾಗಿ ನವಚಂಡಿಕಾ ಹೋಮವನ್ನ ಏರ್ಪಡಿಸಿಕೊಂಡಿದ್ದಾರೆ. ಇವತ್ತು ನವಚಂಡಿಕಾ ಹೋಮವನ್ನ ನೆರವೇರಿಸಲಿದ್ದಾರೆ. ಹಾಗೆ ದೇವಸ್ಥಾನದಲ್ಲಿ ಸಂಕಲ್ಪ ಪಾರಾಯಣವನ್ನು ಕೂಡ ಮುಂದುವರೆಸಲಿದ್ದಾರೆ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಮೂಕಾಂಬಿಕಾ ದೇಗುಲಕ್ಕೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಭೇಟಿ ಕೊಟ್ಟಿದ್ದಾರೆ.